ಸರಿ, ಸಾವಿರದ ಇನ್ನೂರ ನಾಲ್ಕನೇ ಇಸ್ವಿಯಲ್ಲಿ ಜಮೂಕ ಚೆಂಗಿಸ್ ಖಾನ್ನ ವಿರುದ್ಧ ಯುದ್ಧ ಮಾಡಿದಾಗ ಜಮೂಕಗೆ ಸಹಾಯ ಮಾಡಿದಂತಹ ನೈಮನ್ಗಳ ದೊರೆ ತಯಂಖಾನ್ನ ಮಗನೇ ಈ ಕುಚ್ಲುಕ್. ಅವನು ಮಂಗೋಲಿಯರನ್ನು ಎದುರಿಸೋದಕ್ಕೆ ಆಗದೆ ಆ ರಣರಂಗದಿಂದ ಕೆಲವು ಸೈನಿಕರೊಂದಿಗೆ ಅವನು ಅಲ್ಲಿಂದ ಪರಾರಿಯಾಗಿರ್ತಾನೆ. ಅಲ್ಲಿಂದ ತಪ್ಪಿಸಿಕೊಂಡು ಹೋದಂತಹ ಅವನು ಪಶ್ಚಿಮದ ಕಡೆಗೆ ಹೊರಡ್ತಾನೆ. ಹಾಗೆ ಹೋಗ್ತಾ ಹೋಗ್ತಾ ಅವನು ಈ ಖಾರಾ ಕಿಟನ್ ಸಾಮ್ರಾಜ್ಯದವರ ಹತ್ರ ಆಶ್ರಯ ಪಡ್ಕೊಳ್ತಾನೆ. ಆಗ ಅಲ್ಲಿ ಅರಸನಾಗಿದ್ದಂತಹ ಅಥವಾ ಖಾನ್ ಆಗಿದ್ದಂಥವರು ಯೂಲು ಶಿಲೋಗು ಅಂತ. ಅವರು ಏನು ಮಾಡ್ತಾರೆ, ಈ ಕುಚ್ಲುಗ್ಗೆ ಆಶ್ರಯ ನೀಡ್ತಾರೆ. ಅವನನ್ನು ಸಲಹೆಗಾರನನ್ನಾಗಿ ನೇಮಕಾತಿ ಮಾಡ್ಕೊಳ್ತಾರೆ. ಹೀಗೆ ಅವನ ಒಂದು ಅಧಿಕಾರ ಏನಿದೆ ಅದು ನಿಧಾನವಾಗಿ ಬೆಳೀತಾ ಹೋಗುತ್ತೆ. ಒಂದು ಹಂತದಲ್ಲಿ ಏನಾಗುತ್ತೆ ಅಂದರೆ, ಯೂಲು ಶಿಲುಗ್ ಅವರು ತನ್ನ ಮಗಳನ್ನು ಈ ಕುಚ್ಲುಗ್ಗೆ ಮದುವೆ ಮಾಡಿಸ್ತಾರೆ. ಆ ರಾಣಿ ಹೆಸರು ಹೂನು ಅಂತ. ಈ ಖಾರಾ ಕಿಠಾನ್ ಜನಾಂಗದವರು ಏನಿದ್ದಾರೆ ಅವರು ಬೌದ್ಧ ಧರ್ಮದವರು. ಆದರೆ ಅವರ ಆಳ್ವಿಕೆಯಲ್ಲಿರುವವರು ಬೇರೆ ಬೇರೆ ಜನಾಂಗದವರು, ಬೇರೆ ಬೇರೆ ಧರ್ಮವನ್ನು ಅವರು ಪಾಲಿಸ್ತಾ ಇರ್ತಾರೆ. ಅಲ್ಲಿ ಇಸ್ಲಾಮಿಯರು ಇರ್ತಾರೆ, ಕ್ರಿಶ್ಚಿಯನ್ನರು ಇರ್ತಾರೆ, ಹಾಗೂ ಬೌದ್ಧ ಧರ್ಮದವರು ಸಹ ಇರ್ತಾರೆ. ಯೂಲು ಶಿಲೂಗು ಎಲ್ಲರಿಗೂ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿರ್ತಾನೆ. ಈ ಖಾರಾ ಕಿಟಾನ್ಗಳಿಗೆ ಪೂರ್ವದಲ್ಲಿ ಕೆಲವು ರಾಜರುಗಳೆಲ್ಲ ತೊಂದರೆ ಕೊಡ್ತಾ ಇರ್ತಾರೆ. ಅದೇ ರೀತಿ ಪಶ್ಚಿಮದಲ್ಲಿ ಈ ಖ್ವರಜ್ಮೆ ಸಾಮ್ರಾಜ್ಯ ಏನಿದೆ ಅವರ ಎರಡನೇ ಮೊಹಮ್ಮದ್ ತುಂಬ ತೊಂದರೆಯನ್ನು ನೀಡ್ತಾ ಇರ್ತಾನೆ. ಈ ನಡುವೆ ಏನಾಗುತ್ತಂದರೆ, ಸಾವಿರದ ಇನ್ನೂರ ಏಳನೇ ಇಸ್ವಿಯಲ್ಲಿ ಈ ಎರಡನೇ ಮೊಹಮ್ಮದ್ ಏನಿದ್ದಾನೆ ಅವನು ಈ ಖಾರಾ ಕಿಟಾನ್ಗಳ ಮೇಲೆ ಯುದ್ಧ ಮಾಡ್ತಾನೆ. ಅವನು ಬುಖಾರ ಅನ್ನೋ ಒಂದು ನಗರವನ್ನು ವಶಪಡಿಸ್ಕೊಳ್ತಾನೆ. ಈಗಿನ ಉಜ್ಬೇಕಿಸ್ತಾನಲ್ಲಿದೆ ಅದು, ಅದನ್ನು ವಶಪಡಿಸ್ಕೊಳ್ತಾನೆ. ಆದರೆ ಸಮರ್ಕಂಡ್ನಲ್ಲಿ ಅವನನ್ನು ಈ ಖಾರಾ ಕಿಟಾನ್ ಅವರು ಸೋಲಿಸ್ತಾರೆ. ಸಾವಿರದ ಇನ್ನೂರ ಹತ್ತನೇ ಇಸ್ವಿಯಲ್ಲಿ ಏನಾಗುತ್ತಂದರೆ, ಯುಲುಶಿಲುವು ಸಮರ್ಕಂಡ್ನಲ್ಲಿ ಈ ಖಾರಾ ಖದೀನ್ಸ್ ಅನ್ನೋ ಸಾಮ್ರಾಜ್ಯ ಇರುತ್ತೆ, ಅವರ ಮೇಲೆ ಯುದ್ಧ ಮಾಡ್ತಾ ಇರ್ತಾನೆ. ಈ ಸಮಯದಲ್ಲಿ ಕುಚ್ಲುಗ್ ಏನು ಮಾಡ್ತಾನಂದರೆ ಎರಡನೇ ಮೊಹಮ್ಮದ್ ಜೊತೆ ಸೇರ್ಕೊಂಡ್ಬಿಡ್ತಾನೆ ಅವನು. ಅವನು ಯಾವಾಗ ಯೂಲು ಶಿಲುಹು ಇಲ್ಲಿ ಇರೋದಿಲ್ವೋ ಅವನ ಒಂದು ಖಜಾನೆ ಏನಿದೆ ಅದನ್ನು ಅವನು ವಶಪಡಿಸ್ಕೊಂಡ್ಬಿಡ್ತಾನೆ ಕುಚ್ಲುಕ್. ವಿಷಯ ಯೂಲುಗ್ ಗೊತ್ತಾಗುತ್ತೆ. ಅವನು ಏನು ಮಾಡ್ತಾನಂದರೆ ಕುಚ್ಲುಗ್ಗೆ ಬುದ್ಧಿ ಕಲಿಸ್ಬೇಕನ್ಬಿಟ್ಟು ತನ್ನ ರಾಜಧಾನಿಯಾದಂತಹ ಬಾಲಾಸವುನ್ನ ಕಡೆ ವಾಪಸ್ ಬರ್ತಾನೆ. ಕುಚ್ಲುಗ್ ಅಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗ್ತಾನೆ. ನಂತರ ಏನಾಗುತ್ತಂದರೆ ಸಾವಿರದ ಇನ್ನೂರ ಹನ್ನೊಂದನೇ ಇಸ್ವಿ ಯೂಲು ಶಿಲುಗು ಬೇಟೆಯಾಡತಕ್ಕಂಥ ಕಾಡಿಗೆ ಹೋಗಿರ್ತಾನೆ. ಆ ಸಮಯದಲ್ಲಿ ಅಲ್ಲಿ ಅವಿತುಕೊಂಡಿದ್ದಂತಹ ಕುಚ್ಲುಗ್ ಮತ್ತು ಅವನ ಪಡೆಯವರು ಈ ಯೂಲು ಶಿಲುಗು ಮೇಲೆ ದಾಳಿ ಮಾಡಿ ಅವನನ್ನು ಸೆರೆ ಹಿಡಿತಾರೆ. ಆ ಮೂಲಕ ಕುಚ್ಲುಗ್ ಅಧಿಕಾರಕ್ಕೆ ಬರ್ತಾನೆ. ಅವನು ಖಾರಾ ಕಿಟಾನ್ಗಳ ಖಾನ್ ಆಗ್ತಾನೆ. ಹೀಗೆ ಕುಚ್ಲುಗ್ ಇಲ್ಲಿ ಅಧಿಕಾರಕ್ಕೆ ಬಂದಿರ್ತಾನೆ. ಕುಚ್ಲುಗ್ ನೈಮನ್ ಜನಾಂಗಕ್ಕೆ ಸೇರಿದವನು.